ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಮೊಬೈಲ್ ಈ ಒಂದು ಸಾಧನ ಇಡೀ ಜಗತ್ತನ್ನೇ ಬದಲಾಯಿಸುತ್ತಿದೆ. ಕಾಲು ಭಾಗ ಒಳ್ಳೆಯ ವಿಷಯಕ್ಕಾದರೆ ಮುಕ್ಕಾಲು ಭಾಗ ಕೆಟ್ಟ ವಿಷಯಗಳಿಗಾಗಿ. ಒಂದು ಕಾಲದಲ್ಲಿ ಇದ್ದ ಕೀಪ್ಯಾಡ್ನ ರಾಜ ಇವತ್ತು ಎಂತಹ ವಯಸ್ಸಾದವರ ಕೈಲೂ ಇಲ್ಲ. ಎಲ್ಲರ ಕೈಲೂ ಈಗ ಸ್ಕ್ರೀನ್ ಟಚ್ ಮೊಬೈಲ್ಗಳು. ಉಪಯೋಗ ಕಾಲು ಭಾಗವಾದರೆ ದುರುಪಯೋಗ ಮುಕ್ಕಾಲು ಭಾಗವಾಗಿದೆ. ಮೊಬೈಲ್ ಎಂಬ ಸಾಧನ ಮಾಡಿದ ಕ್ರಾಂತಿಯೇನು, ಭ್ರಾಂತಿಯೇನು, ಮುಂದಾಗೋ ದುಷ್ಟ ಪರಿಣಾಮಗಳೇನು ಅನ್ನೋ ಕಂಪ್ಲೀಟ್ ವಿಷಯಗಳನ್ನ ನಿಮ್ಮ ಮುಂದೆ ಇಡೋ ಪ್ರಯತ್ನ ಇದು. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಕೋವಿಡ್-19 ಮಾಡಿದ ಅನಾಹುತಗಳ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಸಾವು, ಅನಾರೋಗ್ಯದಂತಹ ನೇರ ಪರಿಣಾಮಗಳೇ ಅರಗಿಸಿಕೊಳ್ಳಲಾರದಂಥವು. ಅದರ ಪರೋಕ್ಷ ಪರಿಣಾಮಗಳು ಈಗ ಕಣ್ಣೆದುರು ಬರುತ್ತಿವೆ. ಅದರಲ್ಲೂ ಹೈಸ್ಕೂಲು ಮತ್ತು ಕಾಲೇಜು ವಿದ್ಯಾರ್ಥಿಗಳ ವರ್ತನೆಯಲ್ಲಿ ಆಗಿರುವ ಬದಲಾವಣೆಗಳಂತೂ ಕಣ್ಣು ಕುಕ್ಕುವಂತಿದೆ. ವರ್ಷಗಟ್ಟಲೆ ಮೊಬೈಲ್ ಕೈಲಿ ಹಿಡಿದ ಮಕ್ಕಳಿಗೆ ಪರೀಕ್ಷೆಯನ್ನೇ ಬರೆಯದೆ ಅಥವಾ ಅತಿ ಸುಲಭ ಪರೀಕ್ಷೆ ಎದುರಿಸಿ ಮುಂದಿನ ತರಗತಿ ದಾಟಿಕೊಂಡ ಮಕ್ಕಳಿಗೆ ಓದು ಬೇಡವಾಗುತ್ತಿದೆ. ಗಂಟೆಗಟ್ಟಲೆ ಕೂತು ತರಗತಿಯಲ್ಲಿ ಪಾಠ ಕೇಳುವ ಮನಸ್ಸು ಇಲ್ಲವಾಗುತ್ತಿದೆ. ಮೊಬೈಲ್ ಕೈಲಿದ್ದಾಗ ಅಂಟಿಕೊಂಡ ಆನ್ಲೈನ್ ಆಟದ, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇತ್ಯಾದಿಗಳ ಹವ್ಯಾಸ ಈಗ ಗೀಳಾಗಿ ಪರಿವರ್ತನೆ ಹೊಂದಿ ಅವರ ಕೈ ಮೀರಿ ಹೋಗುತ್ತಿದೆ. ಮಕ್ಕಳ ಮೇಲೆ ಅತಿಯಾದ ನಂಬಿಕೆ ಇಟ್ಟು ಅವರಿಗೆ ಸ್ವಂತ ಮೊಬೈಲ್ ಕೊಡಿಸಿದರೆ ಕತೆ ಮುಗಿದೇ ಹೋಯಿತು. ಉಳಿದವರು ಪಾಠ ಇದೆ, ನೋಟ್ಸ್ ಇದೆ ಎಂದು ಸುಳ್ಳು ಹೇಳುತ್ತಾ ಮೊಬೈಲ್ ಸದಾ ಕೈಲಿ ಇರುವ ಹಾಗೆ ನೋಡಿಕೊಳ್ಳುತ್ತಿರುತ್ತಾರೆ. ಇನ್ನು ಕೆಲವು ಪಾಲಕರು ಮೊಬೈಲ್ ಕೈಗೆ ಸಿಗದ ಹಾಗೆ ನೋಡಿಕೊಂಡರು ಮಕ್ಕಳು ಕದ್ದಾದರೂ ಮೊಬೈಲ್ ನೋಡುವಂತಹ ಚಾಳಿಗೆ ಬಿದ್ದಿದ್ದಾರೆ. ಆನ್ಲೈನ್ ಆಟದ ಮೋಡಿಗೆ ಬಿದ್ದ ಹುಡುಗರಿಗಂತೂ ಆ ಆಟದಲ್ಲಿ ಒಳ್ಳೆಯ ಸಾಧನೆ ಮಾಡಿದವರೇ ಆರಾಧ್ಯ ದೈವಗಳು. ಇನ್ನು ಆಟದಲ್ಲಿ ಒಂದಿಷ್ಟು ಹಣ ಬಂದು ಬಿಟ್ಟರಂತೂ ಅದನ್ನೇ ಕೆರಿಯರ್ ಮಾಡಿಕೊಳ್ಳುವ ಹುಚ್ಚು ಬಯಕೆ ಮಕ್ಕಳಲ್ಲಿ. ಇದರ ಪರಿಣಾಮ ತರಗತಿಯಲ್ಲಿ ಪಟಪಟನೆ ಉತ್ತರ ಹೇಳುವ ಜಾಣ ಮಕ್ಕಳು ಮನೆಯಲ್ಲಿ ಅಭ್ಯಾಸ ಮಾಡದ ಕಾರಣಕ್ಕೆ ಕಡಿಮೆ ಅಂಕ ಗಳಿಸುತ್ತಿದ್ದಾರೆ. ಯಾವ ಮೊಬೈಲ್ ಕಾರಣದಿಂದ ಮಕ್ಕಳು ಏಕಾಗ್ರತೆ ಕಳೆದುಕೊಂಡು ಶೈಕ್ಷಣಿಕವಾಗಿ ವಿಫಲರಾಗುತ್ತಿದ್ದಾರೋ ಆ ವೈಫಲ್ಯದಿಂದ ದೂರ ಓಡಲು ಮತ್ತೆ ಮೊಬೈಲ್ ಮೊರೆ ಹೋಗುತ್ತಿರುವುದು ಮಾತ್ರ ದುರಂತವೇ ಸರಿ. ಕಾಲೇಜಿಗೆ ಮೊಬೈಲ್ ತರಬಾರದೆಂಬ ಕಾಯ್ದೆ ಇರುವುದರಿಂದ ಗಂಟೆಗಟ್ಟಲೆ ಮೊದಲೇ ಕಾಲೇಜಿಗೆಂದು ಹೊರಟು ಸಮಯ ಆಗುವವರೆಗೂ ಮೊಬೈಲ್ನಲ್ಲಿ ಮುಳುಗಿ ನಂತರ ಅದನ್ನು ಯಾವುದಾದರೂ ಅಂಗಡಿಯಲ್ಲಿ ಇಟ್ಟು ಮತ್ತೆ ಕಾಲೇಜು ಮುಗಿದ ನಂತರ ತೆಗೆದುಕೊಂಡು ಮತ್ತೆ ಗಂಟೆಗಟ್ಟಲೆ ಹಿಡಿದುಕೊಂಡು ನಂತರ ಮನೆಗೆ ಹೋಗುವುದು ತಾಲೂಕು ಕೇಂದ್ರಗಳ ಬಹುತೇಕ ಮಕ್ಕಳ ಸ್ಥಿತಿ. ಅರ್ಧ ಗಂಟೆ ಊಟದ ಅವಧಿಯಲ್ಲಿ ಕೂಡ ಓಡೋಡಿ ಬಂದು ಮೊಬೈಲ್ ನೋಡಿ ಓಡುವಂತಹ ತುರ್ತು ಇರುತ್ತದೆ ಎಂದರೆ ಮೊಬೈಲ್ ಅವರನ್ನ ಆವಾಹಿಸಿರುವ ಪರಿಗೆ ದಿಗಿಲಾಗುತ್ತದೆ. ಮೊಬೈಲ್ ಹುಚ್ಚಿನಿಂದ ಕಲಿಕೆಯಲ್ಲಿ ಹಿಂದುಳಿದಿರುವಿಕೆ ಮಾತ್ರವಲ್ಲ, ಹದಿಹರೆಯದ ಮಕ್ಕಳು ಲೈಂಗಿಕ ಆಕರ್ಷಣೆಗೂ ಒಳಗಾಗಿ ತಪ್ಪು ಹೆಜ್ಜೆ ಇಡುತ್ತಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ವಾರದ ಹಿಂದೆಯಷ್ಟೇ ಪರಿಚಯವಾದ ಹೆಸರು ವಿಳಾಸ ಗೊತ್ತಿಲ್ಲದ ವ್ಯಕ್ತಿಗಳ ಜೊತೆಗೆ ಅಜ್ಞಾತ ಸ್ಥಳಗಳಿಗೆ ಸುತ್ತಾಡಲು ಹೋಗುವ ಮಟ್ಟಿಗೆ ಹದಿಹರೆಯದ ಮಕ್ಕಳು ಮುಂದುವರೆದಿರುವುದು ದಿಗಿಲು ಹುಟ್ಟಿಸುತ್ತದೆ. ಮೊಬೈಲ್ನಿಂದ ಮಕ್ಕಳು ವಯಸ್ಸಿಗೂ ಮೀರಿದ ಭಾವನೆಗಳನ್ನ ಕಲಿಯುತ್ತಿದ್ದಾರೆ. ವಯಸ್ಸಿಗೂ ಮೀರಿದ ವರ್ತನೆಗಳು, ಹವ್ಯಾಸಗಳನ್ನ ಕಲಿಯುತ್ತಿದ್ದಾರೆ. ಯಾರನ್ನ ಬೇಕಾದರೂ ಕ್ಷಣಾರ್ಧದಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು, ಮಾತನಾಡಬಹುದು. ಗಂಡು ಮಕ್ಕಳದು ಬಿಡಿ, ಹೆಣ್ಣು ಮಕ್ಕಳನ್ನ ಆ ದೇವರೇ ಕಾಪಾಡಬೇಕು, ಅಷ್ಟು ಬದಲಾಗಿದ್ದಾರೆ. ಒಬ್ಬರನ್ನ ಒಬ್ಬರು ನೋಡಿ ಪ್ಯಾಷನ್ ಹೆಸರಿನಲ್ಲಿ ಬೇಡವಾದದ್ದನ್ನ ಕಲಿಯುತ್ತಿದ್ದಾರೆ. ಮೊಬೈಲ್ನಲ್ಲಿ ಮುಳುಗಿದ ವ್ಯಕ್ತಿ ಸಂಬಂಧಗಳಿಗೆ ಬೆಲೆ ಕೊಡುವುದನ್ನ ಕಡಿಮೆ ಮಾಡುತ್ತಾನೆ. ಸಾಲ ಮಾಡಿಯಾದರೂ ಅದಕ್ಕೆ ರೀಚಾರ್ಜ್ ಮಾಡಿಸುತ್ತಾನೆ. ಒಂದು ದಿನವೂ ಇಂಟರ್ನೆಟ್, social media ಇಲ್ಲದೆ ಇರಲಾರದ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಾನೆ. ಒಂದು ಕಾಲದಲ್ಲಿ ವೇಶ್ಯಾಗೃಹದಲ್ಲಿ ಕುಳಿತ ವೇಶ್ಯೆ ಮುಸುಕಿನಲ್ಲಿಯೂ ಅವಮಾನವನ್ನ ಅನುಭವಿಸುತ್ತಿದ್ದಳು. ಇಂದಿನ ಡಿಜಿಟಲ್ ವೇಶ್ಯೆ ಮೊಬೈಲ್ನಲ್ಲಿ ಅವಮಾನದ ಸಮಾಧಿಯನ್ನ ಅಗೆಯುತ್ತಿದ್ದಾಳೆ. ಒಂದು ಕಾಲದಲ್ಲಿ ಅವಳ ಕಣ್ಣುಗಳಲ್ಲಿ ಅಸಹಾಯಕತೆಯ ಕಣ್ಣೀರು ಕಾಣುತ್ತಿತ್ತು. ಇಂದು ಈ ನೃತ್ಯ, ಈ ದೇಹ ಪ್ರದರ್ಶನ ಎಲ್ಲವನ್ನ ಹವ್ಯಾಸದ ಹೆಸರಿನಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಮಾನವೀಯತೆಯನ್ನ ಕತ್ತು ಹಿಸುಕಿ ಪ್ರತಿದಿನ ನಗ್ನ ಜಾತ್ರೆಯನ್ನ ಆಯೋಜಿಸುವ ಈ ಅಸಭ್ಯ ಗುಂಪು ಇದು. ಸೊಂಟವನ್ನ ಅಳ್ಳಾಡಿಸಿ, ತುಟಿಗಳನ್ನ ಕಚ್ಚಿ, ಎದೆ ತೊಡೆಗಳನ್ನ ತೋರಿಸಿ ಆಕರ್ಷಿಸುತ್ತಾಳೆ. ಸಂಸ್ಕಾರವಿಲ್ಲ, ಘನತೆ ಇಲ್ಲ, ಮರ್ಯಾದೆ ಇಲ್ಲ. ಕೇವಲ ಇಷ್ಟಗಳ ಭೂತ ಮತ್ತು ಇನ್ಯಾರನ್ನೋ ಅನುಸರಿಸುವ ಗೋಜಿಗೆ ಬಿದ್ದಿದ್ದಾಳೆ. ತನ್ನ ದೇಹವನ್ನ ತೋರಿಸಿ ಅವಳು 4 ಲೈಕುಗಳನ್ನ ಬೇಡಿಕೊಳ್ಳುತ್ತಾಳೆ. ಇದನ್ನ ಅವಳ ವೈಯಕ್ತಿಕ ಆಯ್ಕೆ ಎಂದು ನೆಪ ಹೇಳಬೇಡಿ. ಇದು ಸಮಾಜದ ಮುಖದ ಮೇಲಿನ ಕಪ್ಪು ಚುಕ್ಕೆ. ಇದು ಸಂಸ್ಕಾರದ ಕೊಲೆ. ಈ ರೀಲ್ಸ್ಗಳ ಬಿರುಗಾಳಿ ಎಲ್ಲವನ್ನ ರಹಸ್ಯವಾಗಿ ಕಿತ್ತುಕೊಳ್ಳುತ್ತಿದೆ. ಹೆಣ್ಣು ಪರದೆಯ ಮೇಲೆ ನಗ್ನ ನೃತ್ಯವನ್ನ ಮಾಡಿದರೆ ಇಡೀ ಸಮಾಜ ಮುಜುಗರಕ್ಕೊಳಗಾಗುವುದಿಲ್ಲವೇ? ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.